ಎಲ್ಲರಿಗೂ ನಮಸ್ಕಾರ. ಸುಕೃತಿ ಪುಸ್ತಕ ಪರಿಚಯ ಮಾಲೆಯ ವೀಕ್ಷಕರಿಗೆ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇವತ್ತು ನಾನು ಪರಿಚಯ ಮಾಡಿಕೊಡ್ತಾ ಇರುವ ಪುಸ್ತಕ ಭಾರತೀಯರ ಹಬ್ಬ ಹರಿದಿನಗಳು. 2011ನೇ ಇಸವಿಯಲ್ಲಿ ಭಾರತ ಸಂಸ್ಕೃತಿ ಪ್ರಕಾಶನದವರು ಹೊರತಂದ ಈ ಪುಸ್ತಕದ ಲೇಖಕರು ಪರಮಪೂಜ್ಯ ಶ್ರೀ ಶ್ರೀ ರಂಗಪ್ರಿಯ ಶ್ರೀಪಾದ ಮಹಾದೇಶಿಕರು. 1927ರಲ್ಲಿ ನಂಜನಗೂಡಿನ ಹೆಡತಲೆ ಗ್ರಾಮದಲ್ಲಿ ಜನಿಸಿದ ರಂಗಪ್ರಿಯ ಮಹಾದೇಶಿಕರು ತಮ್ಮ ಪೂರ್ವಾಶ್ರಮದಲ್ಲಿ ಸಂಸ್ಕೃತ ಪ್ರಾಧ್ಯಾಪಕರಾಗಿ ನಿವೃತ್ತಿ ಹೊಂದಿ ನಂತರ ಸನ್ಯಾಸ ಸ್ವೀಕಾರ ಮಾಡಿದವರು. ಶ್ರೀ ವೈಷ್ಣವ ಸಂಪ್ರದಾಯದಲ್ಲಿ ಸನ್ಯಾಸ ಸ್ವೀಕಾರ ಮಾಡಿದವರು. ಸಂಸ್ಕೃತ, ತಮಿಳು, ಹಿಂದಿ, ಪ್ರಾಕೃತ, ಪಾಳಿ ಹಾಗೂ ಆಂಗ್ಲ ಭಾಷೆಗಳಲ್ಲಿ ಪರಿಣಿತಿ ಹೊಂದಿದ್ದ ರಂಗಪ್ರಿಯ ಮಹಾದೇಶಿಕರು ವೇದಾಂತಶಾಸ್ತ್ರ, ಧರ್ಮಶಾಸ್ತ್ರ, ನ್ಯಾಯ ಮತ್ತು ಅಲಂಕಾರ ಶಾಸ್ತ್ರಗಳಲ್ಲಿಯೂ ಪಾರಂಗತರಾಗಿದ್ದರು. 2012ನೇ ಇಸುವಿಯ ಮಾರ್ಚ್ ತಿಂಗಳಿನಲ್ಲಿ ಭಗವಂತನ ಪಾದಾರವಿಂದಗಳನ್ನು ಸೇರಿದ ಮಹಾದೇಶಿಕರು ಆರ್ಯ ಸಂಸ್ಕೃತಿ ಎಂಬ ಮಾಸಪತ್ರಿಕೆ ಮತ್ತು ಭಾರತ ದರ್ಶನ ಪ್ರಕಾಶನದ ಅಧ್ಯಕ್ಷರಾಗಿದ್ದರು. ಭಾರತ ಧರ್ಮಪ್ರಾಣ ರಾಷ್ಟ್ರ. ಧರ್ಮವೆಂಬುದು ಪ್ರತಿಯೊಬ್ಬ ವ್ಯಕ್ತಿಯ ಪ್ರತಿನಿತ್ಯದ ಜೀವನದ ವಿಧಾನ ಎಂಬ ಮೌಲ್ಯ ಸಂದೇಶವನ್ನು ತಮ್ಮ ಬರವಣಿಗೆ ಮತ್ತು ಉಪನ್ಯಾಸಗಳ ಮೂಲಕ ಇವರು ಜೀವನದುದ್ದಕ್ಕೂ ಸಾರಿದವರು. ಭಾರತೀಯರ ಹಬ್ಬ ಹರಿದಿನಗಳ ಆಚರಣೆಯ ವೈಶಿಷ್ಟ್ಯ ಮತ್ತು ವೈಜ್ಞಾನಿಕ ಹಿನ್ನೆಲೆ, ಆಮೇಲೆ ಇವುಗಳ ಹಿಂದಿನ ಸಾಮಾಜಿಕ ಮತ್ತು ರಾಷ್ಟ್ರೀಯ ಚಿಂತನೆಗಳ ಬಗ್ಗೆ ರಂಗಪ್ರಿಯ ಮಹಾದೇಶಿಕರು ನೀಡಿದ ಹಲವಾರು ಉಪನ್ಯಾಸ, ಬರೆದ ಹಲವಾರು ಲೇಖನಗಳನ್ನು ಸಂಕಲಿಸಿ ಪುಸ್ತಕ ರೂಪದಲ್ಲಿ ಪ್ರಕಟ ಮಾಡಲಾಗಿದೆ. ಸುಮಾರು 630 ಪುಟಗಳ ಪುಸ್ತಕದಲ್ಲಿ ಒಟ್ಟು 25 ಅಧ್ಯಾಯಗಳಿವೆ. ಭಾರತದಾದ್ಯಂತ ಆಚರಿಸುವ ಎಲ್ಲ ಹಬ್ಬಗಳ ಬಗ್ಗೆ ಸುದೀರ್ಘವಾದ ಚಿಂತನೆಯನ್ನು ಈ ಪುಸ್ತಕದಲ್ಲಿ ಮಾಡಲಾಗಿದೆ. ಚೈತ್ರ ಮಾಸದ ಸೌರಮಾನ ಚಾಂದ್ರಮಾನ ಯುಗಾದಿಯಿಂದ ಹಿಡಿದು ಫಾಲ್ಗುಣದ ಹೋಳಿ ಹಬ್ಬದವರೆಗೆ ಪ್ರತಿಯೊಂದು ಹಬ್ಬಕ್ಕೂ ಒಂದೊಂದು ಅಧ್ಯಾಯವನ್ನು ಮೀಸಲಿಡಲಾಗಿದೆ. ಹಬ್ಬಗಳು ಅಂದರೆ ಶಾಲೆ, ಕಾಲೇಜು, ಕಚೇರಿಗಳಿಗೆ ರಜೆ ಅಥವಾ ಹೊಸ ಬಟ್ಟೆ, ವಿಶೇಷ ಅಡುಗೆ, ಇದೇ ಅರ್ಥಗಳಿಗೆ ಸೀಮಿತವಾಗಿರುವ ಇವತ್ತಿನ ಸಮಾಜದಲ್ಲಿ ಒಂದು ಕಡೆ ಹಬ್ಬದ ಸಡಗರಗಳು ಆಡಂಬರದ ಮಟ್ಟಕ್ಕೆ ವಿಪರೀತವಾದರೆ, ಮತ್ತೊಂದು ಕಡೆ ಅಯ್ಯೋ ಹಬ್ಬ ಮಾಡಬೇಕಾ ಎನ್ನುವ ಆಲಸ್ಯ ಮತ್ತು ಅಭಿಮಾನ ಶೂನ್ಯತೆಗಳು ಕಂಡುಬರ್ತಾ ಇದೆ. ಒಂದು ಕಡೆ ಆಚಾರ ಸಂಪ್ರದಾಯಗಳನ್ನು ತಾರಕಕ್ಕೇರಿಸಿ ಮನೆಯವರಿಗೆಲ್ಲ ಕಿರಿಕಿರಿ ಮಾಡಿ ತಾವೂ ತಲೆ ಕೆಡಿಸಿಕೊಂಡು ನೆಮ್ಮದಿ ಇಲ್ಲದೆ ಹಬ್ಬ ಆಚರಿಸುವವರು ನಮ್ಮಲ್ಲಿದ್ದಾರೆ.
ಮತ್ತೊಂದು ಕಡೆ ಕುಟುಂಬದವರೆಲ್ಲ ಸೇರಿ ತಮಗಾದ ಮಟ್ಟಿಗೆ ಸರಳವಾದ ಪೂಜೆ ನೈವೇದ್ಯಗಳನ್ನು ಮಾಡಿ ಹಬ್ಬದ ಸಂತೋಷವನ್ನು ಕಂಡುಕೊಳ್ಳುವ ಜನರು ನಮ್ಮಲ್ಲಿದ್ದಾರೆ. ಇನ್ನು ಸಾಲ ಮಾಡಿ ಹಬ್ಬ ಮಾಡುವ ಜನರು ನಮ್ಮಲ್ಲಿದ್ದಾರೆ. ಒಟ್ಟಿನಲ್ಲಿ ಉತ್ಸವ ಪ್ರಿಯಾಹ ಖಲು ಮನುಷ್ಯಾಹ ಎಂಬ ಮಾತಿನಂತೆ ಎಲ್ಲರಿಗೂ ಒಂದಲ್ಲ ಒಂದು ಹಬ್ಬ ಬೇಕೇ ಬೇಕು. ನಿಜ ಅಂದರೆ ನಮ್ಮೊಳಗಿನ ಜೀವನೋತ್ಸಾಹ ಮತ್ತು ಆನಂದ ಬತ್ತದೇ ಇರುವ ಹಾಗೆ ನೋಡಿಕೊಳ್ಳುವುದರಲ್ಲಿ ಹಬ್ಬಗಳು ಬಹಳ ಅತ್ಯವಶ್ಯಕ ಅಂತ ಚರ್ಚೆ ಮಾಡುತ್ತಾ ಪುಸ್ತಕದ ಪ್ರಾರಂಭದಲ್ಲಿ ಲೇಖಕರು ತಮ್ಮ ಗುರುಗಳ ಮಾತನ್ನು ಸ್ಮರಿಸ್ತಾರೆ. ಈ ಪುಸ್ತಕದ ಉದ್ದಕ್ಕೂ ರಂಗಪ್ರಿಯರ ಪರಮಗುರುಗಳಾದ ಶ್ರೀರಂಗ ಮಹಾಗುರುವಿನ ಉಪದೇಶವಾಣಿಗಳು ಹೇರಳವಾಗಿ ಕಂಡುಬರುತ್ತದೆ. ಇವರದ್ದೇ ಗ್ರಾಮ ನಂಜನಗೂಡಿನ ಹೆಡತಲೆ ಗ್ರಾಮದಲ್ಲಿ ಜನಿಸಿ ಅಸಾಧಾರಣವಾದ ಆಧ್ಯಾತ್ಮಿಕ ಸಿದ್ಧಿಯನ್ನು ಪಡೆದು 1947ರಲ್ಲಿ ಅಷ್ಟಾಂಗ ಯೋಗ ವಿಜ್ಞಾನ ಮಂದಿರವನ್ನು ಸ್ಥಾಪಿಸಿದ ಶ್ರೀರಂಗ ಮಹಾಗುರುಗಳು ರಂಗಪ್ರಿಯರ ಗುರುಗಳು. ಇದೇ ಗುರುಗಳ ಮಾತಿನಲ್ಲಿ ಹೇಳೋದಾದರೆ, ಅರೆ ನಿದ್ರೆಯಲ್ಲಿರುವ ಮಗುವಿಗೆ ಮಧುರವಾದ ಹಾಲನ್ನು ಕುಡಿಸಿದರೂ ಅದರ ಸವಿ ಮಗುವಿನ ಅನುಭವಕ್ಕೆ ಬರುವುದಿಲ್ಲ. ಹಾಗೆಯೇ ಅಜ್ಞಾನ ಅವಿವೇಕಗಳಿಂದ ಆಚರಿಸುವ ಹಬ್ಬಗಳು ನಮಗೆ ರಸವನ್ನೊತ್ತರಿಸುತ್ತಿಲ್ಲ ಅಂತ ಶ್ರೀರಂಗ ಮಹಾಗುರುವಿನ ಮಾತನ್ನು ಪುಸ್ತಕದ ಪ್ರಾರಂಭದಲ್ಲಿ ಲೇಖಕರು ಸ್ಮರಿಸ್ತಾರೆ. ಈ ಪುಸ್ತಕದ ಮೊದಲನೇ ಅಧ್ಯಾಯದಲ್ಲಿ ಕೇವಲ ಭಾರತವಷ್ಟೇ ಅಲ್ಲ, ಜಗತ್ತಿನ ವಿವಿಧ ದೇಶಗಳಲ್ಲಿ ಹಬ್ಬಗಳನ್ನು ಹೇಗೆ ಆಚರಿಸಲಾಗುತ್ತದೆ ಎನ್ನುವ ಚರ್ಚೆ ಇದೆ. ಇಂಗ್ಲಿಷ್, ಫ್ರೆಂಚ್, ಅರಬಿಕ್ ಇತ್ಯಾದಿ ಭಾಷೆಗಳಲ್ಲಿ ಹಬ್ಬವನ್ನು ಏನೆಂದು ಕರೆಯಲಾಗುತ್ತದೆ, ಹೇಗೆ ಆಚರಿಸಲಾಗುತ್ತದೆ ಎನ್ನುವ ವಿವರಣೆಯೂ ಇದೆ. ವಿಶ್ವದ ಹೆಚ್ಚಿನ ಭಾಗಗಳಲ್ಲಿ ಹಬ್ಬ ಎನ್ನುವುದು ಸಮಾರಂಭ, ಭೋಜನಕೂಟ, ವಿಶ್ರಾಂತಿಯ ದಿನ, ಉಪವಾಸ ಇತ್ಯಾದಿಗಳ ಸೂಚಕವಾಗಿದೆ. ಹಾಗೆಯೇ ನಮ್ಮಲ್ಲಿಯೂ ಸಹ ಹಬ್ಬ, ಉತ್ಸವ, ಜಯಂತಿ, ವರ್ಧಂತಿ, ವ್ರತ ಇತ್ಯಾದಿಗಳಿಗೂ ಇದೇ ರೀತಿಯ ಅರ್ಥವಿದೆ. ಕನ್ನಡದಲ್ಲಿ ಹೆಚ್ಚು ಬಳಕೆ ಇಲ್ಲದಿದ್ದರೂ ಹಿಂದಿ ಮತ್ತು ಸಂಸ್ಕೃತಗಳಲ್ಲಿ ಹಬ್ಬಕ್ಕೆ ಇನ್ನೊಂದು ವಿಶೇಷವಾದ ಪದ ಬಳಸಲಾಗುತ್ತದೆ, ಅದೇ ಪರ್ವ. ನವರಾತ್ರಿ ಕೆ ಪಾವನ್ ಪರ್ವ್ ಪರ್, ದಿವಾಲಿ ಕೆ ಪಾವನ್ ಪರ್ವ್ ಪರ್, ವರ್ಷಗಾಂಠ್ ಪರ್, ವಿಜಯದಶಮಿ ಪರ್ವಣಃ ಹಾರ್ದಾಹ ಶುಭಾಶಯ, ಹೀಗೆಲ್ಲ ಹಿಂದಿ ಮತ್ತು ಸಂಸ್ಕೃತದಲ್ಲಿ ಸಾಮಾನ್ಯವಾಗಿ ನಾವು ಕೇಳ್ತೀವಿ. ವಾಸ್ತವವಾಗಿ ಹಬ್ಬ ಶಬ್ದದ ತತ್ಸಮ ರೂಪವೇ ಪರ್ವ. ಹಬ್ಬಗಳಿಗೆ ಪರ್ವ ಎಂದು ಕರೆಯುವುದು ಬಹಳ ವಿಶೇಷ ಮತ್ತು ಅರ್ಥಪೂರ್ಣವಾಗಿದೆ ಅಂತ ಲೇಖಕರು ಈ ಪುಸ್ತಕದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಪಿಪರ್ತಿ ಇತಿ ಪರ್ವ. ಪರ್ವ ಪದದ ಮೂಲ ಪೃ ಪಾಲನ ಪೂರಣಯೋಃ ಧಾತುವಿನಿಂದ ಬಂದಿದೆ. ಕಾಪಾಡಿಕೊಂಡಿರುವುದು, ತುಂಬಿಕೊಂಡಿರುವುದು ಎನ್ನುವುದು ಇದರ ಅರ್ಥ.
ಪರ್ವ ಎಂದರೆ ಕಾಲಗಳ ಸಂಧಿಸ್ಥಾನ ಎಂದರ್ಥ. ಕಾಪಾಡುವುದರಿಂದ ಮತ್ತು ತುಂಬಿಕೊಂಡಿರುವುದರಿಂದ ಸಂಧಿಸ್ಥಾನಕ್ಕೆ ಪರ್ವ ಎಂದು ಹೇಳುತ್ತಾರೆ. ಈ ಸಂಧಿಸ್ಥಾನಕ್ಕೆ ಗ್ರಂಥಿ, ಗಾಂಠ್, ಗಿಣ್ಣು ಇತ್ಯಾದಿ ಶಬ್ದಗಳ ಬಳಕೆಯೂ ಇದೆ. ಗಿಡ ಮರ ಬಳ್ಳಿಗಳಲ್ಲಿ ಹೇಗೆ ಈ ಗಿಣ್ಣುಗಳು ಪ್ರಮುಖ ಭಾಗವಾಗಿ ಉಪಕಾರಿಯಾಗಿದೆಯೋ ಹಾಗೆಯೇ ಕಾಲ ಶರೀರದಲ್ಲಿ ಪ್ರಮುಖ ಭಾಗವಾಗಿ ಪರಮ ಉಪಕಾರ ಮಾಡುವ ಸಂಧಿಸ್ಥಾನವು ಹಬ್ಬ ಎಂದು ಲೇಖಕರು ಈ ಪುಸ್ತಕದಲ್ಲಿ ಹೇಳ್ತಾರೆ. ಇನ್ನು ಹರಿದಿನ. ಹರಿದಿನ ಎಂದರೆ ಭಗವಂತನ ದಿನ, ನಾರಾಯಣನಿಗೆ ಪ್ರಿಯವಾದ ದಿನ ಎಂದು ಅರ್ಥೈಸಬಹುದು. ಏಕಾದಶಿ, ದ್ವಾದಶಿ ತಿಥಿಗಳಿಗೆ ಹರೇರ್ ದಿನಂ, ಹರಿದಿನಂ, ಹರಿವಾಸರಂ ಇತ್ಯಾದಿ ಪದಗಳನ್ನು ಅನ್ವಯಿಸಲಾಗುತ್ತದೆ. ಏಕಾದಶಿ ಮತ್ತು ಶಿವರಾತ್ರಿಗಳು ಉಪವಾಸದ ಹಬ್ಬ ಎಂದಲೂ ಕರೆಯಲಾಗುತ್ತದೆ. ಹೊಟ್ಟೆ ಹಸಿದಿದ್ದರೂ ಆತ್ಮನಿಗೆ ಆನಂದದ ಔತಣವನ್ನು ಬಡಿಸುವ ಹಬ್ಬಗಳಿವು ಅಂತ ಲೇಖಕರು ಇಲ್ಲಿ ತಿಳಿಸ್ಕೊಡ್ತಾರೆ. ಅದೇ ರೀತಿ ಕೆಲವು ಹಬ್ಬಗಳಿಗೆ ವ್ರತ ಅಂತಲೂ ಹೇಳುವುದುಂಟು. ಇದೇ ಪುಸ್ತಕದಲ್ಲಿ ವ್ರತ ಶಬ್ದದ ಪಾರಿಭಾಷಿಕ ಅರ್ಥವನ್ನು ತಿಳಿಸುತ್ತಾ, ಒಂದೇ ಮನೆಯಲ್ಲಿ ಒಬ್ಬರಿಗೆ ನಿಯಮಗಳು ಹೆಚ್ಚಾಗಿ ಉಪವಾಸ, ತರ್ಪಣ, ಮಂತ್ರ, ಪೂಜೆ ಇತ್ಯಾದಿ ಇದ್ದರೆ ಅವರಿಗೆ ವ್ರತ, ಉಳಿದವರಿಗೆ ಹಬ್ಬ ಅಂತ ಲೇಖಕರು ಹೇಳ್ತಾರೆ. ಮೊದಲನೇ ಅಧ್ಯಾಯದಲ್ಲಿ ಹಬ್ಬ ಹರಿದಿನಗಳನ್ನು ಹಲವು ಬಗೆಯಾಗಿ ವರ್ಗೀಕರಣ ಮಾಡಲಾಗಿದೆ. ಒಂದು, ಹಬ್ಬಗಳು ಸಹಜವಾಗಿ ಒದಗುವ ತಿಥಿ, ವಾರ, ನಕ್ಷತ್ರ ಮುಂತಾದವುಗಳ ಆಧಾರದ ಮೇಲೆ ಮಾಡುವ ವರ್ಗೀಕರಣ. ಉತ್ಥಾನ ಏಕಾದಶಿ, ಕಾರ್ತಿಕ ಪ್ರಥಮೆ, ಚೈತ್ರ ಮಾಸದ ವಿಷುವತ್ ಪುಣ್ಯಕಾಲದಲ್ಲಿ ಬರುವ ಚಿತ್ರವಿಷು ಇತ್ಯಾದಿ. ಇನ್ನೊಂದು, ಆಯಾ ಹಬ್ಬಗಳಲ್ಲಿ ಪ್ರಧಾನವಾಗಿ ಪೂಜಿಸಲ್ಪಡುವ ದೇವತೆಗಳ ಆಧಾರದ ಮೇಲೆ ಮಾಡುವ ವರ್ಗೀಕರಣ. ಉದಾಹರಣೆಗೆ ಕಾರ್ತಿಕ ಸೋಮವಾರ, ಮಹಾಶಿವರಾತ್ರಿ, ಸ್ವರ್ಣಗೌರಿ, ಮಂಗಳಗೌರಿ ದೇವಿ ವ್ರತಗಳು ಇತ್ಯಾದಿ. ಮತ್ತು ಕೆಲವರು ಮಾತ್ರ ಆಚರಿಸುವಂತಹ ಉಪಕರ್ಮ ಹಬ್ಬಗಳಾದರೆ, ಮತ್ತು ಕೆಲವು ಎಲ್ಲರೂ ಆಚರಿಸಬಹುದಾದಂಥ ಸತ್ಯನಾರಾಯಣ ವ್ರತ ಇತ್ಯಾದಿ. ಹಾಗೆಯೇ ಏಕದೈನಿಕ ವ್ರತಗಳಾದ ಯುಗಾದಿ, ಸಂಕ್ರಾಂತಿಗಳು ಮತ್ತು ಹಲವು ದಿನಗಳ ಮಟ್ಟಿಗೆ ನಡೆಯುವ ನವರಾತ್ರಿ ಮತ್ತು ಸಪ್ತಾಹ ವ್ರತಗಳು. ಇದೇ ಅಲ್ಲದೆ ರಾಮನವಮಿ, ಅಷ್ಟಮಿ ರೋಹಿಣಿ ಅಥವಾ ಕೃಷ್ಣ ಜಯಂತಿ ಮತ್ತು ಮಹಾಪುರುಷರ ಜನ್ಮದಿನೋತ್ಸವಗಳು ನಮ್ಮಲ್ಲಿ ಹಬ್ಬವೇ. ಪ್ರತಿ ಕುಟುಂಬದಲ್ಲೂ ಪರಿವಾರದ ಮಂದಿಗಳ ಹುಟ್ಟುಹಬ್ಬವನ್ನು ಕ್ಯಾಲೆಂಡರ್ ದಿನವೋ ಅಥವಾ ತಿಥಿ ಅಥವಾ ನಕ್ಷತ್ರದ ದಿನವೋ ಬಹಳ ಸಂಭ್ರಮದಿಂದ ಆಚರಿಸುವ ಸಂಪ್ರದಾಯವು ನಮ್ಮಲ್ಲಿ ಇದ್ದೇ ಇದೆ. ಇತ್ತೀಚೆಗೆ ಬಹಳ ಜನ ಒಂದಾದ ನಂತರ ಒಂದು ಹಬ್ಬವನ್ನು ಆಚರಿಸೋದು ಒಂಥರ ಗೊಡ್ಡು ಸಂಪ್ರದಾಯ, ಹೀಗೆ ಯಾಕೆ ಇರಬೇಕು, ನಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾಡಿದರೆ ಸಾಲದೆ, ದೀಪಾವಳಿ ಹಬ್ಬದೂಟದ ಮಾರನೇ ದಿನ ಶಿವರಾತ್ರಿ ಬಂದರೆ ಆರೋಗ್ಯಕ್ಕೆ ಒಳ್ಳೆಯದಲ್ವೇ ಅಂತ ವಾದ ಮಾಡುವ ಜನರಿದ್ದಾರೆ. ಮತ್ತು ಕೆಲವರು ಎಲ್ಲ ಹಬ್ಬ ಹರಿದಿನಗಳಿಗೆ ರಜೆ ಹಾಲಿಡೇ ಎಲ್ಲಿ ಸಿಗುತ್ತೆ, ಯಾವಾಗ ರಜೆ ಇರುತ್ತೋ ಅವತ್ತೇ ಹಬ್ಬ ಮಾಡಿದ್ರೆ ಆಗಲ್ವಾ ಅಂತ ಬುದ್ಧಿ ಕುದುರಿಸುವ ಜನರು ಇದ್ದಾರೆ. ಈ ಎಲ್ಲ ಬಗೆಯ ವಿತಂಡವಾದಿಗಳಿಗೆ ಹಬ್ಬ ಅಥವಾ ಪರ್ವ ಶಬ್ದದ ಅರ್ಥವೇ ಆಗಿಲ್ಲ ಅಂತ ಲೇಖಕರು ಬಹಳ ಸ್ವಾರಸ್ಯಕರವಾಗಿ ಹೇಳ್ತಾರೆ. ಈ ಹಬ್ಬಗಳು ಕೇವಲ ತಿನ್ನುವ, ಕುಡಿಯುವ, ಕುಣಿದಾಡುವ, ಆಟವಾಡುವ, ಹರಟೆ ಹೊಡೆಯುವ ಸಮಾರಂಭಗಳೇ ಆಗಿದ್ದರೆ ಮೇಲೆ ಹೇಳಿರುವಂತೆ ನಮ್ಮ ಹಣಕಾಸು, ಕಾಲಾವಕಾಶ, ದೇಹಾರೋಗ್ಯ ಮುಂತಾದವುಗಳ ಸೌಕರ್ಯಕ್ಕೆ ತಕ್ಕಂತೆ ಹಬ್ಬಗಳ ಸಂಖ್ಯೆಯನ್ನು ಹೆಚ್ಚು ಕಡಿಮೆ ಮಾಡಿಕೊಳ್ಳಬಹುದಾಗಿತ್ತು. ಇಷ್ಟ ಬಂದ ಸಮಯದಲ್ಲಿ ಅವುಗಳನ್ನು ಇಟ್ಟುಕೊಳ್ಳಬಹುದಾಗಿತ್ತು. ಆದರೆ ನಾವು ಈ ಹಿಂದೆ ಗಮನಿಸಿರುವಂತೆ ಜ್ಞಾನಿಗಳು ಬೋಧಿಸಿರುವ ಹಬ್ಬಗಳು ಪರಮಾತ್ಮನ ಕಾಲವೆಂಬ ಶರೀರದಲ್ಲಿ ಗಿಣ್ಣಿನಂತೆ ಇರುವ ಜಾಗಗಳು. ಇವು ಶಕ್ತಿಯ ಕೇಂದ್ರ ಸ್ಥಾನಗಳು. ಅವುಗಳ ಸಂಖ್ಯೆಯೂ ಮತ್ತು ಕ್ರಮವೂ ಕೂಡ ಕಾಲನಿಯಾಮಕನಾದ ಭಗವಂತನ ಸಂಕಲ್ಪದಂತೆ ನಿಯತವಾಗಿವೆ. ಅವುಗಳ ಸಂಖ್ಯೆಯನ್ನಾಗಲಿ ಕ್ರಮವನ್ನಾಗಲಿ ಬದಲಾಯಿಸುವುದು ನಮಗೆ ಸಾಧ್ಯವೂ ಅಲ್ಲ, ಅದು ಅಪೇಕ್ಷಣೀಯವೂ ಅಲ್ಲ. ಉದಾಹರಣೆಗೆ, ಒಂದು ಕಬ್ಬಿನ ಗಿಡದಲ್ಲಿ ಎಷ್ಟು ಗಿಣ್ಣುಗಳಿರಬೇಕು, ಯಾವ ಗಿಣ್ಣಿನ ನಂತರ ಯಾವ ಗಿಣ್ಣು ಇರಬೇಕು ಎಂಬುದು ಅದರ ಜಾತಿ ಮತ್ತು ಬೆಳವಣಿಗೆಗೆ ತಕ್ಕಂತೆ ಪ್ರಕೃತಿಯಲ್ಲಿ ನಿಯತವಾಗಿರುತ್ತದೆ. ಅದನ್ನು ಬದಲಾಯಿಸುವುದು ಎಷ್ಟು ಅಸಾಧ್ಯವೋ ಅಷ್ಟೇ ಅನಿಷ್ಟವೂ ಆಗಿದೆ. ಏಕೆಂದರೆ ಸಸ್ಯಶಾಸ್ತ್ರಜ್ಞರು ಹೇಳುವಂತೆ ಅದರ ಒಂದೊಂದು ಗಿಣ್ಣು ಹೊಸ ಸಸ್ಯದ ಬೆಳವಣಿಗೆಗೆ ಬೀಜಭೂತವಾಗಿದೆ. ಅದರ ಸಂಖ್ಯೆಯೂ ಹೆಚ್ಚಾಗಿದ್ದರೆ ಸರಿಯಾದ ಸ್ಥಿತಿಯಲ್ಲಿರುವ ಅದನ್ನೆಲ್ಲ ನೆಟ್ಟು ಬೆಳೆಸಿ ಗಿಡದ ಸಂತಾನವನ್ನು ವೃದ್ಧಿಪಡಿಸುವುದಕ್ಕೆ ಸಹಾಯಕವಾಗುತ್ತದೆ. ನಾವು ಗಮನಿಸಲಿ ಗಮನಿಸದಿರಲಿ, ಉಪಯೋಗಪಡಿಸಿಕೊಳ್ಳಲಿ ಉಪಯೋಗಪಡಿಸಿಕೊಳ್ಳದೇ ಇರಲಿ, ಗಿಣ್ಣುಗಳು ಆ ಗಿಡದಲ್ಲಿ ನಿಯತವಾದ ಸಂಖ್ಯೆ ಮತ್ತು ಕ್ರಮದಲ್ಲಿ ಇದ್ದೇ ಇರುತ್ತದೆ. ಕಾಲವೃಕ್ಷದಲ್ಲಿ ಪರ್ವದಂತಿರುವ ಹಬ್ಬಗಳಿಗೂ ಇದೇ ನಿಯಮವು ಅನ್ವಯಿಸುತ್ತದೆ. ಒಂದು ದಿನದಲ್ಲಿ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ, ರಾತ್ರಿ ಇವುಗಳು ಕ್ರಮವಾಗಿ ಬರುವುದು ನಮ್ಮ ಸ್ಥೂಲ ದೃಷ್ಟಿಗೂ ಗೋಚರವಾಗುತ್ತದೆ. ಅವುಗಳು ಹಾಗೆ ಬಂದಾಗ ನಾವು ಅವುಗಳನ್ನು ಗಮನಿಸಿ ಅವುಗಳು ಬದಲಾಯಿಸಬೇಕು ಎಂದು ಬಯಸುವುದಿಲ್ಲ. ಬದಲಿಗೆ ನಮ್ಮ ಭೌತಿಕವಾದ ಪ್ರಯೋಜನಗಳಿಗೆ ಅವುಗಳನ್ನು ಉಪಯೋಗಿಸಿಕೊಳ್ಳುತ್ತೇವೆ. ಇದೇ ರೀತಿ ಸೂಕ್ಷ್ಮ ದೃಷ್ಟಿಗೆ ಗೋಚರವಾಗುವ ಪರ್ವಕಾಲಗಳ ವಿಷಯವನ್ನು ಅರಿತು ಉಪಯೋಗಿಸಿಕೊಳ್ಳಬೇಕು. ಆಧಿಭೌತಿಕ ಪ್ರಯೋಜನಗಳಿಗೆ ಮಾತ್ರವಲ್ಲದೆ ಆಧಿದೈವಿಕ ಮತ್ತು ಆಧ್ಯಾತ್ಮಿಕ ಪ್ರಯೋಜನಗಳಿಗೂ ಅವುಗಳನ್ನು ತೆಗೆದುಕೊಳ್ಳುವುದು ತಿಳುವಳಿಕೆಯ ದಾರಿ. ಅಣ್ಣ ಬರೋವರೆಗೂ ಅಮಾವಾಸ್ಯೆ ಕಾಯುತ್ತೆ ಎಂಬ ಗಾದೆಯುಂಟು. ಅದರಂತೆ ನಮ್ಮ ಇಷ್ಟ ಬಂದಾಗ ಹಬ್ಬಗಳು ಬರುವುದಿಲ್ಲ. ಅವು ಬಂದಾಗ ನಾವು ಅವುಗಳ ಉಪಯೋಗ ಪಡೆಯಬೇಕು. ಆ ಸಮಯದಲ್ಲಿ ಮನಸ್ಸು ಮತ್ತು ಇಂದ್ರಿಯಗಳು ಸಹಜವಾಗಿ ಅಂತರ್ಮುಖವಾದ ಪ್ರವೃತ್ತಿಯನ್ನು ಹೊಂದಿರುತ್ತದೆ. ಆಗ ಶ್ರದ್ಧೆ ಉತ್ಸಾಹಗಳಿಂದ ಸಾಧನೆ ಮಾಡಿದರೆ ಸುಲಭವಾಗಿ ಮತ್ತು ಶೀಘ್ರವಾಗಿ ಒಳರಾಜ್ಯದ ದಾರಿಯಲ್ಲಿ ಪ್ರಯಾಣವು ಸಾಗುತ್ತದೆ. ಬಹಳ ಚೆನ್ನಾಗಿದೆ ಈ ರೀತಿಯ ವಿವರಣೆ.
ಇದೇ ರೀತಿ ಪುಸ್ತಕದಲ್ಲಿ ಮುಂದುವರೆದು ರಾಮನವಮಿ, ಹನುಮ ಜಯಂತಿ, ಅಕ್ಷಯ ತೃತೀಯ, ನಾಗರ ಪಂಚಮಿ, ಅನಂತನ ವ್ರತ, ರಥಸಪ್ತಮಿ, ನವರಾತ್ರಿ, ಚಾತುರ್ಮಾಸ ಹೀಗೆ ಎಲ್ಲ ಹಬ್ಬ ಹರಿದಿನಗಳ ಸುದೀರ್ಘ ವಿವರಣೆ ನೀಡುತ್ತಾ ಋಷಿ ಸಂಸ್ಕೃತಿ ದಯಪಾಲಿಸಿರುವ ಈ ಸಂಸ್ಕಾರಗಳು ಎಷ್ಟು ವೈವಿಧ್ಯಮಯವಾಗಿದೆ ಮತ್ತು ಎಷ್ಟು ಜ್ಞಾನ ವಿಜ್ಞಾನಪೂರ್ಣವಾಗಿದೆ ಅಂತ ಲೇಖಕರು ತಿಳಿಸಿಕೊಟ್ಟಿದ್ದಾರೆ. ಈ ಪುಸ್ತಕದ ಇನ್ನೊಂದು ವೈಶಿಷ್ಟ್ಯವೇನೆಂದರೆ ಎಲ್ಲ ವಿವರಣೆಗಳನ್ನು ಸೂಕ್ತವಾದ ಪುರಾಣ, ಉಪನಿಷತ್ತು, ಇತಿಹಾಸ, ಕಾವ್ಯಗಳ ಮೂಲಕ ಚಿಂತನೆ ಮಾಡಿರುವುದು. ಎಲ್ಲ ಹಬ್ಬಗಳ ಪರಿಚಯ ಮಾಡಿಕೊಡುವ ಸಮಯಾವಕಾಶ ಇಲ್ಲಿಲ್ಲ, ಒಂದೆರಡು ಹೇಳಬಲ್ಲೆ. ನನಗೆ ಅತ್ಯಂತ ಪ್ರಿಯವಾದ ಅಕ್ಷಯ ತೃತೀಯ ಅಥವಾ ಅಕ್ಷಯ ತದಿಗೆ ಪರ್ವದ ಬಗ್ಗೆ ಸುಮಾರು 40 ಪುಟಗಳಿವೆ. ಅಕ್ಷಯ ತೃತೀಯ ಬಗ್ಗೆ ಭವಿಷ್ಯ ಪುರಾಣದಲ್ಲಿ ಸ್ವಯಂ ಶ್ರೀಕೃಷ್ಣ ಪರಮಾತ್ಮನೇ ಹೀಗೆ ಹೇಳುತ್ತಾನಂತೆ: ಬಹೂನಾತ್ರ ಕಿಮುಕ್ತೇನ ಕಿಂ ಬಹ್ವಕ್ಷರಮಾಲಯ ವೈಶಾಖಸ್ಯ ಸಿತಾಮೇಕಾಂ ತೃತೀಯಾಂ ಅಕ್ಷಯಾಂ ಶೃಣು. ಆ ದಿವಸದಂದು ಏನು ಮಾಡಬೇಕು ಎನ್ನುವ ವಿವರಣೆಯು ಶ್ರೀಮದ್ ಭಾಗವತದ 11ನೇ ಸ್ಕಂದದಲ್ಲಿ ಹೀಗೆ ಹೇಳಲಾಗಿದೆ. ಭಗವಂತನೇ ಹೀಗೆ ಹೇಳ್ತಾನೆ, ನನ್ನ ಆದೇಶದಂತೆ ನನ್ನ ಬದರಿ ಆಶ್ರಮಕ್ಕೆ ಹೋಗಿ ನನ್ನ ಶ್ರೀಪಾದ ತೀರ್ಥದಲ್ಲಿ ಸ್ನಾನ ಮಾಡುವುದರಿಂದಲೂ ಆಚಮನ ಸ್ಪರ್ಶಗಳಿಂದಲೂ ಮತ್ತು ಅಲಕನಂದ ನದಿಯ ದರ್ಶನ ಮಾತ್ರದಿಂದಲೂ ಎಲ್ಲ ಪಾಪಗಳನ್ನು ಕಳೆದುಕೊಳ್ತೀಯೇ ಅಂತ. ಚಾರ್ಧಾಮ್ಗಳಲ್ಲಿ ಒಂದಾದ ಬದರಿ ಕ್ಷೇತ್ರದ ದ್ವಾರವನ್ನು ಅಕ್ಷಯ ತೃತೀಯದಂದು ತೆರೆಯುವ ಸಂಪ್ರದಾಯ ಎಲ್ಲರಿಗೂ ತಿಳಿದೇ ಇದೆ. ಅಕ್ಷಯ ಎಂದರೆ ಮೋಕ್ಷ. ಈ ಹಬ್ಬದಲ್ಲಿ ಆಚರಿಸುವ ಸ್ನಾನ, ಜಪ, ತಪ, ತಪಸ್ಸು, ಅಧ್ಯಯನ, ತರ್ಪಣ, ದಾನ ಇತ್ಯಾದಿಗಳೆಲ್ಲವೂ ಅಕ್ಷಯವಾದ ಫಲವನ್ನು ನೀಡುತ್ತದೆ. ಹೀಗಾಗಿಯೇ ಈ ದಿನಕ್ಕೆ ಅಕ್ಷಯ ತೃತೀಯ ಎಂದು ಕರೆಯಲಾಗಿದೆ ಎಂದು ರಂಗಪ್ರಿಯ ಮಹಾದೇಶಿಕರು ಈ ಪುಸ್ತಕದಲ್ಲಿ ಹೇಳ್ತಾರೆ. ಪರ್ವ ಸಮಯದಲ್ಲಿ ನೀರಿನಲ್ಲಿ ಪುಣ್ಯವನ್ನುಂಟು ಮಾಡುವ ಶಕ್ತಿಯು ಬಹಳ ವಿಶೇಷವಾಗಿರುತ್ತೆ. ಹಾಗಾಗಿಯೇ ಅದರಲ್ಲಿ ಸ್ನಾನ ಮಾಡುವುದರಿಂದ ಕೇವಲ ದೇಹದ ವ್ಯಾಧಿಯಲ್ಲ, ಮಾನಸಿಕ ರೋಗಗಳು ಪರಿಹಾರ ಹೊಂದುತ್ತವೆ ಎಂಬ ಸಂಪ್ರದಾಯ ಅಥವಾ ನಂಬಿಕೆ ನಮ್ಮಲ್ಲಿದೆ. ಇದೇ ಅಧ್ಯಾಯದಲ್ಲಿ, ಅಕ್ಷಯ ತೃತೀಯದ ಅಧ್ಯಾಯದಲ್ಲಿ ಪಾಪ ಪುಣ್ಯಗಳ ಸ್ವರೂಪ ಮತ್ತು ಪವಿತ್ರತಮವಾದ ಗಂಗಾ ನದಿಯ ಶುದ್ಧೀಕರಣ ಸಾಮರ್ಥ್ಯದ ಬಗ್ಗೆಯೂ ಸಾಕಷ್ಟು ಚರ್ಚೆ ನಡೆಸಲಾಗಿದೆ. ಗಂಗಾ ನದಿಯು ತತ್ವಗಳ ಪ್ರತೀಕ ಎಂದು ತಿಳಿಸಿಕೊಡುತ್ತಾ ರಾಮಾಯಣದಲ್ಲಿ ಬರುವ ಗಂಗಾವತರಣದ ಸನ್ನಿವೇಶವನ್ನು ಲೇಖಕರು ಉಲ್ಲೇಖಿಸ್ತಾರೆ. ವಿಸಸರ್ಜ ತಥೋ ಗಂಗಾಂ ಹಾರೋ ಬಿಂದು ಸರಃ ಪ್ರತಿ ತಸ್ಯಾಂ ವಿಸೃಜ್ಯಮಾನಾಯಾಂ ಸಪ್ತಸ್ರೋತಾಂಸಿ ಜಜ್ಞಿರೆ ಎಂದು ಹೇಗೆ ಗಂಗೆ ಭೂಮಿಗೆ 7 ಪ್ರವಾಹಗಳಾಗಿ ಇಳಿದಳು ಅನ್ನುವ ಉಲ್ಲೇಖವನ್ನು ಹೇಳ್ತಾ ಇದರ ಭಾವಾರ್ಥವನ್ನು ಲೇಖಕರು ಹೀಗೆ ತಿಳಿಸಿಕೊಟ್ಟಿದ್ದಾರೆ. ತತ್ವ ವಿಕಾಸದ ಒಳರಚನೆಗೆ ಅನುಗುಣವಾದ ಹೊರಗಿನ ನಕ್ಷೆಯನ್ನು ಗಂಗೆಯ ಹೊರರೂಪದಲ್ಲಿ ನಾವು ಕಾಣುತ್ತೇವೆ. ಈ ಬಿಂದು ಎಂಬುದು ಜ್ಞಾನಿಗಳ ಅಂತರ್ದೃಷ್ಟಿಗೆ ಮಾತ್ರವೇ ಗೋಚರವಾಗುವ ಜ್ಯೋತಿರ್ಮಯವಾದ ತತ್ವ. ಅದರಿಂದಲೇ ನಾದದ ಸೃಷ್ಟಿ, ಆನಂತರ ಸಪ್ತ ಪ್ರಾಣಗಳ ಸೃಷ್ಟಿ ಮತ್ತು ಜಗತ್ತಿನ ಸೃಷ್ಟಿ.
ಕೆಲವರಿಗೆ ಅಕ್ಷಯ ತೃತೀಯ ಹಬ್ಬದ ಅಧ್ಯಾಯದಲ್ಲಿ ಗಂಗೆಯ ಬಗ್ಗೆ ಇಷ್ಟು ಆಳವಾದ ಚಿಂತನೆಗಳು ಅತಿಕ್ರಮ ಅನ್ನಿಸುವುದು ಸಹಜ ಅಂತ ನಂಗನ್ಸುತ್ತೆ. ಆದರೆ ನಮ್ಮ ಭಾರತೀಯ ಸಂಸ್ಕೃತಿಯ ಹಲವು ಆಯಾಮಗಳು ಮೇಲ್ನೋಟಕ್ಕೆ ಬೇರೆ ಬೇರೆಯಾಗಿ ಕಂಡರೂ ಎಲ್ಲವೂ ಬಹಳ ಸಮಗ್ರವಾಗಿದೆ ಮತ್ತು ಇಂಟಿಗ್ರೇಟೆಡ್ ಆಗಿದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಂತ ನನಗನ್ಸುತ್ತೆ. ಇದೇ ಅಧ್ಯಾಯದಲ್ಲಿ ಮುಂದುವರೆದು ಅಕ್ಷಯ ತೃತೀಯ ಪರ್ವದಂದು ದಾನ ಧರ್ಮ ಮಾಡುವ ವಿಧಿಗಳನ್ನು ಬಹಳ ವಿಸ್ತೃತವಾಗಿ ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಗಣೇಶ ಚತುರ್ಥಿ ಅಧ್ಯಾಯದಲ್ಲಿ ಗಣೇಶನ ಸ್ವರೂಪಗಳ ಬಗ್ಗೆ ಬೇರೆ ಬೇರೆ ಶಾಸ್ತ್ರಗಳ ಅಭಿಪ್ರಾಯ, ನಿರಾಕಾರ ಗಣಪತಿಯ ಪೂಜೆ ಮತ್ತು ಪ್ರಕೃತಿ ರೂಪವಾದ ಹಸಿಮಣ್ಣಿನಿಂದ ಸೃಷ್ಟಿ ಮಾಡಿ ಮತ್ತೆ ಪ್ರಕೃತಿ ರೂಪವಾದ ನೀರಿನಲ್ಲಿ ವಿಸರ್ಜನೆ ಮಾಡುವ ಪದ್ಧತಿಯನ್ನು ವಿವರಿಸಿದ್ದಾರೆ. ಗಣೇಶನ ಆರಾಧನೆಯಲ್ಲಿ ತುಳಸಿಗೆ ಅವಕಾಶವಿಲ್ಲ, ಇಲ್ಲಿ ಗರಿಕೆ ಅಥವಾ ದೂರ್ವೆಗೆ ಪ್ರಾಶಸ್ತ್ಯ, ಇದರ ಹಿಂದಿನ ಪ್ರಯೋಗ ವಿಜ್ಞಾನವೇನು ಅಂತ ತಿಳಿಸ್ಕೊಟ್ಟಿದ್ದಾರೆ. ಮತ್ತು ಗಣಪತಿಯ ನೈವೇದ್ಯ ಪೂಜೆಯಲ್ಲಿ ತಯಾರಿಸಬೇಕಾದ ಭಕ್ಷಣಗಳೇನು, ಗಣೇಶನಿಗೆ ಎಷ್ಟು ಪ್ರದಕ್ಷಿಣೆ ಮಾಡಬೇಕು, ಹೀಗೆಲ್ಲ ವಿವರಿಸುತ್ತಾ ಗಜಾನನನ ಆಕಾರ, ವೇಷಭೂಷಣ, ಆಯುಧ, ಪರಿಕರ, ಪರಿವಾರ ಇತ್ಯಾದಿಗಳ ಅರ್ಥವನ್ನು ಬಹಳ ಸ್ವಾರಸ್ಯಕರವಾಗಿ ತಿಳಿಸಿಕೊಟ್ಟಿದ್ದಾರೆ. ಜನ್ಮದಿನ ಮತ್ತು ಪುಣ್ಯತಿಥಿಗಳು ಎಂಬ ಕೊನೆಯ ಅಧ್ಯಾಯದಲ್ಲಿ ಜನ್ಮದಿನಕ್ಕೆ ತಿಥಿಗಿಂತಲೂ ನಕ್ಷತ್ರವು 8 ಪಟ್ಟು ಶ್ರೇಷ್ಠ ಎಂಬ ಶಾಸ್ತ್ರವಚನವನ್ನು ಸ್ಮರಿಸಿದ್ದಾರೆ. ಒಟ್ಟಿನಲ್ಲಿ ಎಲ್ಲ ಹಬ್ಬ ಹರಿದಿನಗಳ ಹಿನ್ನೆಲೆಯನ್ನು ಅರಿತು ಅದಕ್ಕೆ ತಕ್ಕಂತೆ ಆಚರಿಸುವುದರಿಂದ ನಮ್ಮ ಸಂಸ್ಕೃತಿಯ ನಿರ್ಮಾಪಕರ ಮೂಲ ಉದ್ದೇಶ ಈಡೇರುತ್ತದೆ ಎನ್ನುವುದು ಈ ಪುಸ್ತಕದಿಂದ ತಿಳಿದು ಬರುತ್ತದೆ. ಇಂತಹ ಗ್ರಂಥಗಳು ಶಾಲೆ ಕಾಲೇಜುಗಳಲ್ಲಿ ಪಠ್ಯಪುಸ್ತಕವಾಗಿರಬೇಕು ಮತ್ತು ಪ್ರತಿಯೊಂದು ಮನೆಯಲ್ಲೂ ಇರಲೇಬೇಕು ಅಂತ ಹೇಳ್ತಾ ನನ್ನ ಪುಸ್ತಕ ಪರಿಚಯವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದ.